ನಮಸ್ಕಾರ, ಕನ್ನಡ ವಿಚಾರಧಾರೆಗಳಿಗೆ ಮತ್ತೊಮ್ಮೆ ಸ್ವಾಗತ. ಕಲ್ಪಿಸಿಕೊಳ್ಳಿ, ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಗೊಂದಲದ ಕತ್ತಲೆಯಲ್ಲಿ ಕುಸಿದಿರುವ ಅರ್ಜುನನ ಮುಂದೆ ಕೃಷ್ಣನ ಜ್ಞಾನದ ಬೆಳಕು ಹೊಳೆಯುತ್ತಿದೆ. ಇದು ಭಗವದ್ಗೀತೆಯ ಎರಡನೇ ಅಧ್ಯಾಯದ ಮುಂದಿನ ಭಾಗದ ಕಥೆ, ಸಾಂಖ್ಯಯೋಗದ ಆಳವಾದ ಜ್ಞಾನ. ನೀವೆಂದಾದರೂ ಒಂದು ದೊಡ್ಡ ಗೊಂದಲದ ಮಧ್ಯೆ ಜೀವನದ ನಿಜವಾದ ಸತ್ಯವೇನು ಎಂದು ಪ್ರಶ್ನಿಸಿದ್ದೀರಾ? ಈ ಶ್ಲೋಕಗಳು ಆ ಪ್ರಶ್ನೆಗೆ ಕೃಷ್ಣನ ದಿವ್ಯ ಉತ್ತರವನ್ನು ಕೊಡುತ್ತವೆ. ಕಳೆದ ವಿಡಿಯೋದಲ್ಲಿ ಕೃಷ್ಣ ಅರ್ಜುನನ ಗೊಂದಲವನ್ನು ಪ್ರಶ್ನಿಸಿ ಧೈರ್ಯವನ್ನು ತೋರಲು ಕರೆಯೆತ್ತಿದ್ದನ್ನು ಕಂಡೆವು. ಈಗ ಕೃಷ್ಣನ ಜ್ಞಾನದ ಮಾತುಗಳು ಆತ್ಮದ ಅಮರತ್ವದ ಕಡೆಗೆ ತಿರುಗುತ್ತವೆ. ಶ್ಲೋಕ ಹನ್ನೊಂದರಿಂದ ಇಪ್ಪತ್ತರವರೆಗೆ ಈ ಜ್ಞಾನದ ಯಾತ್ರೆಗೆ ಸಿದ್ಧರಾಗಿ. ಶ್ಲೋಕ ಹನ್ನೊಂದು, ಅಜ್ಞಾನದ ಶೋಕ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ಶ್ರೀ ಭಗವಾನುವಾಚ ಅಶೋಚಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ ಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ಅರ್ಥ: ಶ್ರೀ ಭಗವಾನ್ ಅಂದರೆ ಕೃಷ್ಣ ಹೇಳಿದನು, ನೀನು ಶೋಚಿಸಬಾರದವರನ್ನು ಶೋಚಿಸುತ್ತಿದ್ದೀಯೇ ಮತ್ತು ಜ್ಞಾನದ ಮಾತುಗಳನ್ನು ಹೇಳುತ್ತಿದ್ದೀಯೇ. ಪಂಡಿತರು ಗತವಾದವರನ್ನು ಅಥವಾ ಗತವಾಗದವರನ್ನು ಶೋಚಿಸುವುದಿಲ್ಲ. ಕಥೆಯ ಸಂದರ್ಭ: ಕೃಷ್ಣ ತನ್ನ ಜ್ಞಾನದ ಮಾತುಗಳನ್ನು ಆರಂಭಿಸುತ್ತಾನೆ. ಅರ್ಜುನ, ನೀನು ಶೋಚಿಸಬಾರದವರನ್ನು ಶೋಚಿಸುತ್ತಿದ್ದೀಯೇ. ನಿಜವಾದ ಜ್ಞಾನಿಗಳು ಜೀವನ ಮತ್ತು ಮರಣವನ್ನು ಶೋಚಿಸುವುದಿಲ್ಲ. ಇದು ಒಂದು ದೊಡ್ಡ ತಿರುವು. ಕೃಷ್ಣ ಅರ್ಜುನನ ಶೋಕವನ್ನು ಅಜ್ಞಾನದಿಂದ ಬಂದಿದ್ದು ಎಂದು ಕರೆಯುತ್ತಾನೆ. ಆತ್ಮದ ಅಮರತ್ವದ ಜ್ಞಾನವನ್ನು ತಿಳಿಸಲು ಆರಂಭಿಸುತ್ತಾನೆ. ಕಲ್ಪಿಸಿಕೊಳ್ಳಿ, ಒಂದು ದೊಡ್ಡ ದುಃಖದ ಮಧ್ಯೆ ಒಬ್ಬ ಗುರು ನೀನು ಶೋಚಿಸಬಾರದವರನ್ನು ಶೋಚಿಸುತ್ತಿದ್ದೀಯೇ ಎಂದು ಹೇಳುತ್ತಾನೆ. ಈ ಶ್ಲೋಕವು ಕೃಷ್ಣನ ಸಾಂಖ್ಯಯೋಗದ ಮೊದಲ ಹೆಜ್ಜೆಯನ್ನು ತೋರಿಸುತ್ತದೆ. ಶ್ಲೋಕ ಹನ್ನೆರಡು, ಆತ್ಮದ ಅಸ್ತಿತ್ವ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ನ ತ್ವೈವಾಹಂ ಜಾತುಂ ನಾಸಂ ನ ತ್ವಂ ನೇಮೇ ಜನಾಧಿಪಾಹ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಂ ಅತಃ ಪರಂ. ಅರ್ಥ: ನಾನು ಅಂದರೆ ಕೃಷ್ಣ ಯಾವತ್ತೂ ಇರಲಿಲ್ಲವೆಂದಲ್ಲ, ನೀನು ಇರಲಿಲ್ಲವೆಂದಲ್ಲ, ಈ ರಾಜರು ಇರಲಿಲ್ಲವೆಂದಲ್ಲ, ಮುಂದೆಯೂ ನಾವೆಲ್ಲರೂ ಇರದಿರುವುದಿಲ್ಲ. ಕಥೆಯ ಸಂದರ್ಭ: ಕೃಷ್ಣ ಆತ್ಮದ ಶಾಶ್ವತತೆಯನ್ನು ತಿಳಿಸುತ್ತಾನೆ. ಅರ್ಜುನ, ನಾನು, ನೀನು, ಈ ರಾಜರು, ನಾವೆಲ್ಲರೂ ಶಾಶ್ವತರಾಗಿದ್ದೇವೆ. ನಾವು ಯಾವತ್ತೂ ಇರಲಿಲ್ಲವೆಂದಲ್ಲ, ಮುಂದೆಯೂ ಇರದಿರುವುದಿಲ್ಲ. ಇದು ಆತ್ಮದ ಅಮರತ್ವದ ಜ್ಞಾನ. ದೇಹ ಬದಲಾಗುತ್ತದೆ, ಆದರೆ ಆತ್ಮ ಶಾಶ್ವತ. ಕಲ್ಪಿಸಿಕೊಳ್ಳಿ, ಒಂದು ದುಃಖದ ಮಧ್ಯೆ ನಾವು ಶಾಶ್ವತರಾಗಿದ್ದೇವೆ, ಮರಣವು ಕೇವಲ ಭ್ರಮೆ ಎಂದು ಒಬ್ಬ ಗುರು ಹೇಳುತ್ತಾನೆ. ಈ ಶ್ಲೋಕವು ಆತ್ಮದ ಸತ್ಯವನ್ನು ತೋರಿಸುತ್ತದೆ. ಶ್ಲೋಕ ಹದಿಮೂರು, ದೇಹದ ಬದಲಾವಣೆ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ದೇಹಿನೋ ಅಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಹ್ಯತಿ. ಅರ್ಥ, ದೇಹಿಯು ಅಂದರೆ ಆತ್ಮ ಈ ದೇಹದಲ್ಲಿ ಬಾಲ್ಯ, ಯೌವನ, ಜರೆಯನ್ನು ಹೇಗೆ ಪಡೆಯುತ್ತದೆಯೋ ಹಾಗೆಯೇ ಮರಣದ ನಂತರ ಮತ್ತೊಂದು ದೇಹವನ್ನು ಪಡೆಯುತ್ತದೆ. ಧೀರನು ಇದರಿಂದ ಮೋಹಗೊಳ್ಳುವುದಿಲ್ಲ. ಕಥೆಯ ಸಂದರ್ಭ: ಕೃಷ್ಣ ಆತ್ಮದ ಬದಲಾವಣೆಯನ್ನು ಹೋಲಿಕೆಯಿಂದ ತಿಳಿಸುತ್ತಾನೆ. ಅರ್ಜುನ, ಆತ್ಮ ದೇಹದಲ್ಲಿ ಬಾಲ್ಯದಿಂದ ಯೌವನಕ್ಕೆ, ಯೌವನದಿಂದ ಜರೆಗೆ ಬದಲಾಗುವಂತೆ ಮರಣದ ನಂತರ ಮತ್ತೊಂದು ದೇಹವನ್ನು ಪಡೆಯುತ್ತದೆ. ಜ್ಞಾನಿಯು ಇದರಿಂದ ಗೊಂದಲಕ್ಕೆ ಸಿಲುಕುವುದಿಲ್ಲ. ಇದು ಆತ್ಮದ ಅಮರತ್ವದ ಉದಾಹರಣೆ. ದೇಹ ಬದಲಾಗುತ್ತದೆ, ಆತ್ಮವಲ್ಲ. ಕಲ್ಪಿಸಿಕೊಳ್ಳಿ, ಒಂದು ಬಟ್ಟೆಯನ್ನು ಬದಲಾಯಿಸುವಂತೆ ಆತ್ಮ ದೇಹವನ್ನು ಬದಲಾಯಿಸುತ್ತದೆ. ಈ ಶ್ಲೋಕವು ಮರಣದ ಭಯವನ್ನು ತೊಡೆದುಹಾಕುತ್ತದೆ. ಶ್ಲೋಕ ಹದಿನಾಲ್ಕು, ಸುಖ ದುಃಖದ ಅನಿತ್ಯತೆ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ಮಾತ್ರಾಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ಅನಿತ್ಯಾಸ್ತಾಂ ತಿತಿಕ್ಷಸ್ವ ಭಾರತ. ಅರ್ಥ, ಓ ಕೌಂತೇಯ ಅಂದರೆ ಅರ್ಜುನ, ಇಂದ್ರಿಯಗಳ ಸ್ಪರ್ಶದಿಂದ ಶೀತ, ಉಷ್ಣ, ಸುಖ, ದುಃಖಗಳು ಬರುತ್ತವೆ. ಅವು ಬರುವುದು ಮತ್ತು ಹೋಗುವುದು ಅನಿತ್ಯವಾದುದು. ಓ ಭಾರತ ಅಂದರೆ ಅರ್ಜುನ, ಅವುಗಳನ್ನು ಸಹಿಸಿಕೋ. ಕಥೆಯ ಸಂದರ್ಭ: ಕೃಷ್ಣ ಸುಖ ದುಃಖದ ಅನಿತ್ಯತೆಯನ್ನು ತಿಳಿಸುತ್ತಾನೆ. ಅರ್ಜುನ, ಸುಖ ಮತ್ತು ದುಃಖಗಳು ಇಂದ್ರಿಯಗಳ ಸ್ಪರ್ಶದಿಂದ ಬರುತ್ತವೆ. ಅವು ಬರುವುದು ಮತ್ತು ಹೋಗುವುದು ಅನಿತ್ಯವಾದದು. ಅವುಗಳನ್ನು ಸಹಿಸಿಕೋ. ಇದು ಜೀವನದ ಅನಿತ್ಯತೆಯ ಜ್ಞಾನ. ಸುಖ ದುಃಖಗಳು ತಾತ್ಕಾಲಿಕ, ಆತ್ಮ ಶಾಶ್ವತ. ಕಲ್ಪಿಸಿಕೊಳ್ಳಿ, ಚಳಿಗಾಲ ಮತ್ತು ಬೇಸಿಗೆಯಂತೆ ಸುಖ ದುಃಖಗಳು ಬದಲಾಗುತ್ತವೆ. ಈ ಶ್ಲೋಕವು ಮನಸ್ಸಿನ ಸಮತೋಲನವನ್ನು ಕಲಿಸುತ್ತದೆ. ಶ್ಲೋಕ ಹದಿನೈದು, ಸಮಬುದ್ಧಿಯ ಫಲ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ಯಂ ಹಿ ನ ವ್ಯಥಯಂತೇತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋ ಅಮೃತತ್ವಾಯ ಕಲ್ಪತೆ. ಅರ್ಥ, ಓ ಪುರುಷರ್ಷಭ ಅಂದರೆ ಅರ್ಜುನ, ಸುಖ ದುಃಖಗಳು ಸಮವಾಗಿರುವ ಧೀರನನ್ನು ಯಾರು ವ್ಯಥೆಪಡಿಸುವುದಿಲ್ಲವೋ ಅಂತಹವನು ಅಮೃತತ್ವಕ್ಕೆ ಅರ್ಹನಾಗುತ್ತಾನೆ. ಕಥೆಯ ಸಂದರ್ಭ: ಕೃಷ್ಣ ಸಮಬುದ್ಧಿಯ ಫಲವನ್ನು ತಿಳಿಸುತ್ತಾನೆ. ಅರ್ಜುನ, ಸುಖ ದುಃಖಗಳಲ್ಲಿ ಸಮನಾಗಿರುವ ಧೀರನು ಮೋಕ್ಷಕ್ಕೆ ಅರ್ಹನಾಗುತ್ತಾನೆ. ಇದು ಸಮತೋಲನದ ಮನಸ್ಸಿನ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸುಖ ದುಃಖಗಳು ತಾತ್ಕಾಲಿಕ, ಆತ್ಮದ ಶಾಂತಿಯೇ ಶಾಶ್ವತ. ಕಲ್ಪಿಸಿಕೊಳ್ಳಿ, ಒಂದು ದೊಡ್ಡ ಬಿರುಗಾಡಿನಲ್ಲಿ ಸಮನಾಗಿರುವವನು ಮೋಕ್ಷವನ್ನು ಪಡೆಯುತ್ತಾನೆ. ಈ ಶ್ಲೋಕವು ಮನಸ್ಸಿನ ಸಮತೋಲನವನ್ನು ಕಲಿಸುತ್ತದೆ. ಶ್ಲೋಕ ಹದಿನಾರು, ಸತ್ಯಾಸತ್ಯದ ಜ್ಞಾನ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಉಭಯೋರತಿ ದೃಷ್ಟೋಂತಸ್ತ್ವನಯೋಸ್ತತ್ವದರ್ಶಿಭಿಃ. ಅರ್ಥ, ಅಸತ್ಗೆ ಅಸ್ತಿತ್ವವಿಲ್ಲ, ಸತ್ಯಕ್ಕೆ ಅಭಾವವಿಲ್ಲ. ತತ್ವದರ್ಶಿಗಳು ಈ ಎರಡರ ಅಂತ್ಯವನ್ನು ಕಂಡಿದ್ದಾರೆ. ಕಥೆಯ ಸಂದರ್ಭ: ಕೃಷ್ಣ ಸತ್ಯಾಸತ್ಯದ ಜ್ಞಾನವನ್ನು ಕೊಡುತ್ತಾನೆ. ಅರ್ಜುನ, ಅಸತ್ಗೆ ಅಸ್ತಿತ್ವವಿಲ್ಲ, ಸತ್ಗೆ ನಾಶವಿಲ್ಲ. ಜ್ಞಾನಿಗಳು ಈ ಸತ್ಯವನ್ನು ಕಂಡಿದ್ದಾರೆ. ಇದು ಸಾಂಖ್ಯಯೋಗದ ಮೂಲ. ಆತ್ಮಸತ್ಯ, ದೇಹ ಅಸತ್ಯ.
ಕಲ್ಪಿಸಿಕೊಳ್ಳಿ, ಒಂದು ಕನಸು ಅಸತ್ಯ, ಆದರೆ ನೀವು ಸತ್ಯ. ಈ ಶ್ಲೋಕವು ಆತ್ಮದ ಸತ್ಯವನ್ನು ತಿಳಿಸುತ್ತದೆ. ಶ್ಲೋಕ ಹದಿನೇಳು, ಆತ್ಮದ ಅವಿನಾಶಿತ್ವ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ಅವಿನಾಶಿತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ ವಿನಾಶಂ ಅವ್ಯಯಸ್ಯ ಆಸ್ಯ ನಾ ಕಶ್ಚಿತ್ ಕರ್ತುಂ ಅರ್ಹತಿ. ಅರ್ಥ, ಈ ಜಗತ್ತನ್ನು ತುಂಬಿರುವ ಆತ್ಮವು ಅವಿನಾಶಿ ಎಂದು ತಿಳಿ. ಈ ಅವ್ಯಯವನ್ನು ನಾಶ ಮಾಡಲು ಯಾರೂ ಸಾಧ್ಯನಲ್ಲ. ಕಥೆಯ ಸಂದರ್ಭ: ಕೃಷ್ಣ ಆತ್ಮದ ಅವಿನಾಶಿತ್ವವನ್ನು ಒತ್ತಿ ಹೇಳುತ್ತಾನೆ. ಅರ್ಜುನ, ಜಗತ್ತನ್ನು ತುಂಬಿರುವ ಆತ್ಮ ಅವಿನಾಶಿ, ಇದನ್ನು ನಾಶ ಮಾಡಲು ಯಾರೂ ಸಾಧ್ಯವಲ್ಲ. ಇದು ಮರಣದ ಭಯವನ್ನು ತೊಡೆದುಹಾಕುವ ಜ್ಞಾನ. ಆತ್ಮ ಶಾಶ್ವತ, ದೇಹ ನಾಶವಾಗುತ್ತದೆ. ಕಲ್ಪಿಸಿಕೊಳ್ಳಿ, ಆಕಾಶವು ನಾಶವಾಗದಂತೆ ಆತ್ಮವೂ ಅವಿನಾಶಿ. ಈ ಶ್ಲೋಕವು ಆತ್ಮದ ಶಕ್ತಿಯನ್ನು ತೋರಿಸುತ್ತದೆ. ಶ್ಲೋಕ ಹದಿನೆಂಟು, ದೇಹದ ನಾಶ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ಅಂತವಂತಃ ಇಮೇ ದೇಹಾಃ ನಿತ್ಯಸ್ಯೋಕ್ತಾಃ ಶರೀರಿಣಃ ಅನಾಶಿನೋ ಅಪ್ರಮೇಯಸ್ಯ ತಸ್ಮಾದ್ಯುದ್ಧಸ್ವ ಭಾರತ. ಅರ್ಥ, ಈ ದೇಹಗಳು ಅಂತವಂತವು, ಆದರೆ ಶರೀರಿಯು ಅಂದರೆ ಆತ್ಮ ನಿತ್ಯ, ಅನಾಶಿ, ಅಪ್ರಮೇಯವು ಎಂದು ಹೇಳಲಾಗಿದೆ. ಆದ್ದರಿಂದ ಯುದ್ಧ ಮಾಡು, ಓ ಭಾರತ. ಕಥೆಯ ಸಂದರ್ಭ: ಕೃಷ್ಣ ದೇಹದ ನಾಶವನ್ನು ತಿಳಿಸುತ್ತಾನೆ. ಅರ್ಜುನ, ದೇಹಗಳು ನಾಶವಾಗುತ್ತವೆ, ಆದರೆ ಆತ್ಮ ನಿತ್ಯ ಮತ್ತು ಅನಾಶಿ, ಆದ್ದರಿಂದ ಯುದ್ಧ ಮಾಡು. ಇದು ಅರ್ಜುನನ ಭಯವನ್ನು ತೊಡೆದುಹಾಕುವ ಜ್ಞಾನ. ಮರಣವು ದೇಹಕ್ಕೆ, ಆತ್ಮಕ್ಕೆ ಅಲ್ಲ. ಕಲ್ಪಿಸಿಕೊಳ್ಳಿ, ಒಂದು ಬಟ್ಟೆ ಹರಿದು ಹೋದರೂ ನೀವು ಹಾಗೆಯೇ ಇರುತ್ತೀರಿ. ಈ ಶ್ಲೋಕವು ಯುದ್ಧದ ಕರ್ತವ್ಯವನ್ನು ನೆನಪಿಸುತ್ತದೆ. ಶ್ಲೋಕ ಹತ್ತೊಂಬತ್ತು, ಆತ್ಮದ ಅವಿನಾಶ ಸ್ವಭಾವ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ಅರ್ಥ, ಯಾರು ಆತ್ಮವನ್ನು ಹಂತಕನೆಂದು ತಿಳಿಯುತ್ತಾನೆಯೋ, ಯಾರು ಹತನೆಂದು ಭಾವಿಸುತ್ತಾನೆಯೋ, ಆ ಇಬ್ಬರೂ ಅದನ್ನು ಅರಿಯರು. ಆತ್ಮ ಕೊಲ್ಲುವುದಿಲ್ಲ, ಕೊಲ್ಲಲ್ಪಡುವುದಿಲ್ಲ. ಕಥೆಯ ಸಂದರ್ಭ: ಕೃಷ್ಣ ಆತ್ಮದ ಅವಿನಾಶಿ ಸ್ವಭಾವವನ್ನು ಒತ್ತಿ ಹೇಳುತ್ತಾನೆ. ಅರ್ಜುನ, ಆತ್ಮವನ್ನು ಹಂತಕನೆಂದು ಅಥವಾ ಹತನೆಂದು ಭಾವಿಸುವವರು ಅದನ್ನು ಅರಿಯರು. ಆತ್ಮ ಕೊಲ್ಲುವುದಿಲ್ಲ, ಕೊಲ್ಲಲ್ಪಡುವುದಿಲ್ಲ. ಇದು ಮರಣದ ಭ್ರಮೆಯನ್ನು ತೊಡೆದುಹಾಕುತ್ತದೆ. ಆತ್ಮ ಶಾಶ್ವತ, ಹಿಂಸೆಗೆ ಅತೀತ. ಕಲ್ಪಿಸಿಕೊಳ್ಳಿ, ಒಂದು ಕನ್ನಡಿಯಲ್ಲಿ ನಿಮ್ಮ ಪ್ರತಿಬಿಂಬವನ್ನು ಕೊಲ್ಲಲು ಸಾಧ್ಯವೇ? ಆತ್ಮವು ಹಾಗೆಯೇ. ಈ ಶ್ಲೋಕವು ಆತ್ಮದ ಸತ್ಯವನ್ನು ತಿಳಿಸುತ್ತದೆ. ಶ್ಲೋಕ ಇಪ್ಪತ್ತು, ಆತ್ಮದ ನಿತ್ಯತೆ. ಸಂಸ್ಕೃತ ಶ್ಲೋಕ ಕನ್ನಡ ಲಿಪಿಯಲ್ಲಿ: ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೆ. ಅರ್ಥ, ಆತ್ಮವು ಯಾವತ್ತೂ ಜನಿಸುವುದಿಲ್ಲ, ಸಾಯುವುದಿಲ್ಲ. ಅದು ಒಮ್ಮೆ ಇದ್ದು ಮತ್ತೆ ಇಲ್ಲದಿರುವುದಿಲ್ಲ. ಅದು ಅಜ, ನಿತ್ಯ, ಶಾಶ್ವತ, ಪುರಾಣ, ದೇಹ ನಾಶವಾದರೂ ಅದು ನಾಶವಾಗುವುದಿಲ್ಲ. ಕಥೆಯ ಸಂದರ್ಭ: ಕೃಷ್ಣ ಆತ್ಮದ ನಿತ್ಯತೆಯನ್ನು ಸ್ಪಷ್ಟಪಡಿಸುತ್ತಾನೆ. ಅರ್ಜುನ, ಆತ್ಮ ಜನಿಸುವುದಿಲ್ಲ, ಸಾಯುವುದಿಲ್ಲ. ಅದು ಅಜ, ನಿತ್ಯ, ಶಾಶ್ವತ. ದೇಹ ನಾಶವಾದರೂ ಆತ್ಮ ನಾಶವಾಗುವುದಿಲ್ಲ. ಇದು ಮರಣದ ಭಯವನ್ನು ಸಂಪೂರ್ಣವಾಗಿ ತೊಡೆದುಹಾಕುವ ಜ್ಞಾನ. ಆತ್ಮ ಶಾಶ್ವತವಾಗಿದೆ. ಒಟ್ಟಿನಲ್ಲಿ ಕಥೆಯ ಸಂದರ್ಭ, ಆತ್ಮದ ಜ್ಞಾನ. ಈ ಹತ್ತು ಶ್ಲೋಕಗಳು ಸಾಂಖ್ಯಯೋಗದ ಆಳವನ್ನು ತೋರಿಸುತ್ತವೆ. ಕೃಷ್ಣ ಅರ್ಜುನನ ಶೋಕವನ್ನು ಅಜ್ಞಾನದಿಂದ ಬಂದಿದ್ದು ಎಂದು ಕರೆದು ಆತ್ಮದ ಅಮರತ್ವ, ಸುಖದುಃಖದ ಅನಿತ್ಯತೆ ಮತ್ತು ಸಮಬುದ್ಧಿಯ ಮಹತ್ವವನ್ನು ತಿಳಿಸುತ್ತಾನೆ. ಆತ್ಮಸತ್ಯ, ದೇಹ ಅಸತ್ಯ. ಇದು ಜೀವನದ ನಿಜವಾದ ಸತ್ಯ. ನೀವು ಯಾವಾಗಲಾದರೂ ಮರಣದ ಭಯದ ಮಧ್ಯೆ ಆತ್ಮ ಶಾಶ್ವತವೇ ಎಂದು ಪ್ರಶ್ನಿಸಿದ್ದೀರಾ? ಈ ಶ್ಲೋಕಗಳು ಆ ಪ್ರಶ್ನೆಗೆ ಉತ್ತರ ಕೊಡುತ್ತವೆ. ಮುಂದಿನ ವಿಡಿಯೋದಲ್ಲಿ ಕೃಷ್ಣನ ಜ್ಞಾನದ ಮಾತುಗಳನ್ನು ಇನ್ನಷ್ಟು ಆಳವಾಗಿ ಕೇಳೋಣ. ಸಾಂಖ್ಯಯೋಗದ ಮುಂದಿನ ಭಾಗವನ್ನು ಕಾಣೋಣ. ಈ ಕಥೆ ನಿಮಗೆ ಇಷ್ಟವಾಯಿತೇ? ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಕೃಷ್ಣನ ಈ ಜ್ಞಾನದ ಮಾತುಗಳು ನಿಮಗೆ ಯಾವ ಆಲೋಚನೆಯನ್ನು ಕೊಟ್ಟವು ಎಂದು ಕಮೆಂಟ್ನಲ್ಲಿ ಬರೆಯಿರಿ. ಕನ್ನಡ ವಿಚಾರಧಾರೆಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇದರಿಂದ ನಮ್ಮ ಮುಂದಿನ ವಿಡಿಯೋಗಳನ್ನು ಮಿಸ್ ಮಾಡಿಕೊಳ್ಳುವುದಿಲ್ಲ. ಮುಂದಿನ ಭಾಗದಲ್ಲಿ ಕೃಷ್ಣನ ಜ್ಞಾನದ ಆಳವನ್ನು ಕಾಣೋಣ. ನಾವು ಒಟ್ಟಿಗೆ ಈ ಜ್ಞಾನದ ಯಾತ್ರೆಯನ್ನು ಮುಂದುವರಿಸೋಣ. ನಮ್ಮ ಈ ಪ್ರಯತ್ನವು ನಿಮಗೆ ಖಂಡಿತವಾಗಿ ಇಷ್ಟವಾಯಿತು ಎಂದು ಆಶಿಸುತ್ತೇವೆ.
ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಹೆಚ್ಚು ಹೆಚ್ಚು ಪರಿವಾರದವರೊಂದಿಗೆ ಇದನ್ನು ಹಂಚಿಕೊಳ್ಳಿ. ಒಂದು ವೇಳೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಗಂಟೆಯನ್ನು ಆಲ್ಗೆ ಸೆಟ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀ ರಾಧೇಕೃಷ್ಣ ಎಂದು ಬರೆದು ಪರಮಾತ್ಮನಿಗೆ ನಿಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಮರೆಯಬೇಡಿ. ಸ್ನೇಹಿತರೆ, ಈ ವಿಡಿಯೋದಿಂದ ನಿಮಗೆ ಬಹಳಷ್ಟು ಕಲಿಯಲು ಸಿಕ್ಕಿದೆ ಎಂದು ನಾವು ಆಶಿಸುತ್ತೇವೆ. ನಾವು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.